ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾ ನಿನ್ನ dhyanadoliralu ಕಾದಂಬರಿಯ 26ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಪೂರ್ತಿ ಕಥೆ ಓದಿ ಆನಂದಿಸಲು ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಿ. ಪ್ರತಿಲಿಪಿಯ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಈಗ ಕಥೆ ಮುಂದುವರ್ಸೋಣ ಅಲ್ಲ? ಆದರೆ ನಂಗೆ ಓದ್ಕೊಳ್ಳೋದು ತುಂಬ ಇರುತ್ತೆಪ್ಪ ಎಂದಳು ಛಾಯಾ. ಆಗ ಸುಬ್ಬಣ್ಣನವರು ತುಸು ಕಠಿಣ ಸ್ವರದಲ್ಲಿ, ಕಷ್ಟ ಬಂದಾಗ ಜೊತೇಲಿ ನಿಲ್ಲೋರೇ ನಿಜವಾದ ಸ್ನೇಹಿತರು. ಅವಳ ನೋಟ್ಸ್ ಬರೆಯೋದ್ರಿಂದ ನಿನಗೂ ಲಾಭ, ಎರಡೆರಡು ಸಾರಿ ಬರೆಯೋದ್ರಿಂದ 10 ಸಾರಿ ಓದಿದ ಲಾಭ ಸಿಗುತ್ತೆ ಎಂದಾಗ ಅಸಹನೆಯಿಂದಲೇ ಸರಿ ಎಂದು ತಲೆ ಆಡಿಸಿ ಕಾಲೇಜ್ ಕಡೆ ನಡೆದಳು. ಮತ್ತೆ ಯೋಚಿಸಿದಾಗ ಸುಬ್ಬಣ್ಣ ಹೇಳಿದ್ದು ಸರಿ ಎನಿಸಿತು ಛಾಯಾಳಿಗೆ. ಅಪ್ಪ ಹೇಳಿದ ಸರಿ, ನಾನು ಸಂಧ್ಯಾನ ಮೇಲೆ ಸಿಟ್ಟಾಗಬಾರ್ದು, ಅವಳ ನೋಟ್ಸ್ನ ನಾನೇ ಬರ್ಕೊಡ್ತೀನಿ, ಅದೇ ಸರಿಯಾದ ಸ್ನೇಹಿತೆ ಲಕ್ಷಣ ಎಂದು ಯೋಚಿಸುತ್ತಾ ಕಾಲೇಜ್ ಕಡೆ ಸೈಕಲ್ ತುಳಿದಳು ಛಾಯಾ. ಅಮ್ಮ ಅಪ್ಪನ ಹತ್ರ ಹೇಳಿದ್ದು ನಿಜ ಇರ್ಬೋದಾ? ಆದರೆ ಸಂಧ್ಯಾ ಯಾವತ್ತೂ ನನ್ನ ಹತ್ರ ರವಿಮಾಮನ ಬಗ್ಗೆ ಮಾತಾಡೇ ಇಲ್ವಲ್ಲ. ರವಿ ಮಾಮನ ಜೊತೆ ಕೂಡ ಮಾತಾಡಿಲ್ಲ. ಲವ್ ಮಾಡೋರು ಅಂದರೆ ಹೆಂಗೆಲ್ಲ ಇರ್ತಾರೆ, ಅಥವಾ ನನಗೆ ಗೊತ್ತಿಲ್ಲದೆ ಅವರಿಬ್ಬರು ಪ್ರೀತಿಸ್ತಾ ಇರ್ಬೋದಾ? ಛೇ ಛೇ, ನನ್ನ ಬುದ್ಧಿ ಇಷ್ಟು. ರವಿ ಮಾಮ ಮೈತ್ರಿ ಅತ್ತೆ ತಾನೇ ಪ್ರೀತಿಸ್ತಾ ಇರೋದು. ಅವರಿಬ್ಬರನ್ನ ನೋಡಿದ್ರೆ ಗೊತ್ತಾಗುತ್ತೆ ಅವರಿಬ್ಬರು ಕಪಲ್ಸ್ ಅಂತ. ಆದರೂ ಸಂಧ್ಯಾ ಯಾಕೆ ಸುಮ್ಮ ಸುಮ್ಮನೆ ರವಿ ಮಾಮನ ಲವ್ ಮಾಡೋಕ್ಕಾಗುತ್ತೆ? ಹೇಗೆ ತಿಳ್ಕೊಳ್ಳೋದು ಎಂದು ಯೋಚಿಸುತ್ತಾ ಇದ್ದವಳಿಗೆ ಒಂದು ಯೋಚನೆ ಹೊಳೆದಿತ್ತು. ಮುರಳಿ ಮೂಲಕ ಶ್ಯಾಮನ ತಾಯಿಯಿಂದ ಸಂಧ್ಯಾಳ ಬಗ್ಗೆ ತಿಳಿಯೋದು. ಮನೇಲಿ ಹೇಗಿದ್ರೂ ಅಮ್ಮ ನನ್ನ ಹತ್ರ ಏನೂ ಹೇಳಲ್ಲ, ಮುರಳಿ ಹತ್ರ ವಿಷಯ ತಿಳ್ಕೊಳ್ಳೋದೇ ಸರಿ ಎಂದವಳಿಗೆ ತಿಳಿದಿಲ್ಲ ಶ್ಯಾಮನ ಮನಸ್ಸಿಗೆ ಈ ವಿಷಯ ತಿಳಿದಾಗ ಆಗುವ ಆಘಾತ. ಅಮ್ಮನಿಗೆ ನನ್ನ ಮೇಲೆ ಏನೋ ಅನುಮಾನ ಬಂದಿರೋ ಹಾಗಿದೆ ಕಣೋ ಮುರಳಿ. ನಿನ್ನೆಯಿಂದ ನನ್ನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಯಾರೋ ಕಂಪ್ಲೇಂಟ್ ಮಾಡಿದ್ದಾರೆ ಅಂದರು. ಯಾರು ಅಂತ ಕೇಳಿದ್ದಕ್ಕೆ ನನ್ನ ಶೂಸು ಬ್ಯಾಟು ಅಂತ ಮಾತು ತೇಲಿಸ್ಬಿಟ್ರು. ಶ್ಯಾಮ ಮುರಳಿಯ ಬಳಿ ತನ್ನ ಅನುಮಾನ ಹೇಳಿಕೊಳ್ಳುತ್ತಿದ್ದ. ಮತ್ತೆ ಅನುಮಾನ ಬರದೇ ಇರುತ್ತಾ? ನೀನು ಯಾವಾಗಲೂ ಏನೋ ಕಳ್ಕೊಂಡ ಹಾಗೇ ಇರ್ತೀಯ. ಸಂಗೀತದ ಕ್ಲಾಸಲ್ಲಂತೂ ಒಂಚೂರು ಗಮನ ಇರೋದೇ ಇಲ್ಲ. ನಿಮ್ಮಮ್ಮ ಮೊದಲೇ ಇದರಲ್ಲ ಸ್ಪೆಷಲಿಸ್ಟು, ಗೊತ್ತಾಗದೇ ಇರುತ್ತಾ ಎಂದು ಮುರಳಿ ಹೇಳಿದಾಗ ಶ್ಯಾಮನಿಗೂ ನಿಜವೆನ್ನಿಸಿತು. ಮುರಳಿ ಮಾತು ಮುಂದುವರಿಸುತ್ತಾ, ಹೇಗೂ ನಿನ್ನ ರಾಧೆಗೆ ಟ್ರೀಟ್ಮೆಂಟ್ ನಡೀತಾ ಇದೆ, ಅವಳು ಸರಿ ಹೋಗ್ತಾಳೆ, ಅದಾದಮೇಲೆ ಕಾಲೇಜಿಗೆ ಬರ್ತಾಳಲ್ಲ, ಆಗ ಅವಳಿಗೆ ನಿನ್ನ ಮನಸ್ಸಿನ ಮಾತನ್ನು ಹೇಳು. ಅದು ಬಿಟ್ಟು ನೀನು ಆಕಾಶನೇ ತಲೆ ಮೇಲೆ ಬಿದ್ದೋನಾಗೆ ಇರಬೇಡ. ನಿನ್ನೆ ಮೊನ್ನೆ ಬಂದ ಹುಡುಗಿಗೋಸ್ಕರ ನಿನ್ನ ಅಮ್ಮನಿಗೆ ಟೆನ್ಷನ್ ಕೊಡಬೇಡ ಎಂದನು. ಮುರಳಿಯ ಹೆಗಲ ಮೇಲೆ ಕೈ ಹಾಕಿದ ಶ್ಯಾಮ, ನೀನು ಹೇಳಿದ ಸರಿ ಇದೆ ಕಣೋ, ಪಾಪ ಅಮ್ಮಂಗೆ ಅವಳ ಟೆನ್ಷನ್ನೇ ಬೇಕಾದಷ್ಟಿರುತ್ತೆ, ಇನ್ನು ನನ್ನ ಚಿಂತೆ ಕೂಡ ಸೇರಿದ್ರೆ ಸರಿ ಬಾ ಕ್ಲಾಸ್ಗೆ ಹೋಗೋಣ ಎಂದು ತರಗತಿಯ ಕಡೆ ನಡೆದನು. ಎಷ್ಟೋ ದಿನಗಳ ಮೇಲೆ ಸಂಧ್ಯಾ ಹಾಸ್ಪಿಟಲ್ ರೂಮಿನಿಂದ ಯಾರ ಬಲವಂತವೂ ಇಲ್ಲದೆ ಹೊರಬಂದಳು. ಮುಂಜಾನೆಯ ಮಂಜು ಮುಸುಕಿದ ವಾತಾವರಣ ಸಂಧ್ಯೆಳಿಗೆ ಮುದ ತಂದಿತ್ತು. ಆಸ್ಪತ್ರೆಯ ಆವರಣದಲ್ಲಿ ಇದ್ದ ಬಣ್ಣ ಬಣ್ಣದ ಹೂಗಿಡಗಳ ಕಡೆ ನಡೆದಳು. ಸೂರ್ಯನ ಕಿರಣಕ್ಕೆ ಮುಖ ಮಾಡಿ ನಸುನಗು ಬೀರುತ್ತಿರುವ ಹೂಗಳನ್ನು ಕಂಡಾಗ ಅವಳ ಮೊಗ ಕೂಡ ಬಿರಿಯಿತು. ಹೂಗಳ ಸುತ್ತ ಹಾರುತ್ತಿದ್ದ ದುಂಬಿಗಳ ಹಾರಾಟ, ಒಂದು ಹೂವಿಂದ ಮತ್ತೊಂದು ಹೂವಿಗೆ ಹಾರುತ್ತಿದ್ದ ರಂಗಿನ ಚಿರತೆಗಳ ನಲಿದಾಟ, ಅಳಿಲುಗಳ ಚಿನ್ನಾಟ ಸಂಧ್ಯಾಳ ಮನಸ್ಸಿಗೆ ಉಲ್ಲಾಸ ತುಂಬುವಲ್ಲಿ ಸಫಲವಾಗಿತ್ತು. ಹಾಗೆ ಆಸ್ಪತ್ರೆಯ ಹೂತೋಟದಲ್ಲಿ ಓಡಾಡುತ್ತಾ ಇನ್ನೊಂದು ಮಗ್ಗಲಿಗೆ ಬಂದಾಗ ಎಷ್ಟೋ ಜನರು ಅಲ್ಲಿ ವ್ಯಾಯಾಮ ಮಾಡುತ್ತಾ ಇದ್ದುದನ್ನು ಕಂಡಳು. ಅವರ ಜೊತೆಯಲ್ಲಿ ಇದ್ದ ಒಬ್ಬ ನರ್ಸ್ ಇವಳನ್ನು ಕರೆದಾಗ ಕುತೂಹಲದಿಂದ ಅತ್ತ ನಡೆದಳು. ಮೈ ಬೆವರುವವರೆಗೂ ವ್ಯಾಯಾಮ ಮಾಡಿದವಳ ಮೈ ಮನ ಎರಡೂ ಹಗುರಾದಂತೆ ಆಗಿತ್ತು. ಒಂದು ಗಂಟೆ ಅಲ್ಲಿಯೇ ಕಳೆದದ್ದು ಸಮಯ ಹೇಗೆ ಕಳೆಯಿತು ಎಂಬುದೇ ತಿಳಿದಿರಲಿಲ್ಲ. ಹಗುರಾಗಿ ತನ್ನ ಕೋಣೆಗೆ ಬಂದವಳು ಬಿಸಿನೀರಲ್ಲಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿದಳು. ನೀಟಾಗಿ ತಲೆ ಬಾಚಿ ಹಣೆಗೆ ತಲಕ ಇಟ್ಟು ಅಂದಿನ ಪೇಪರ್ ಓದುತ್ತಾ ಕುರ್ಚಿಯ ಮೇಲೆ ಕುಳಿತಿದ್ದ ಮಗಳನ್ನು ಕಂಡು ಚಿದಂಬರ ಅವರಿಗೆ ಸಂತಸದಿಂದ ಕಣ್ಣು ತುಂಬಿ ಬಂದಿತ್ತು. ಸಂಧ್ಯಾ, ಸ್ನಾನ ಮಾಡಿ ರೆಡಿ ಆಗಿಬಿಟ್ಯಾ ಪುಟಿ? ಗುಡ್, ತಿಂಡಿ ತಿಂದ್ಬಿಡು, ಇವತ್ತು ಡಿಸ್ಚಾರ್ಜ್ ಮಾಡ್ತಾರೆ ಅನಿಸುತ್ತೆ, ಮನೆಗೆ ಹೋಗೋಣ ಎನ್ನುತ್ತಿದ್ದವರ ಮಾತು ಮುಗಿಯುವ ಮುಂಚೆಯೇ ವೈದೇಹಿ ಕೋಣೆಯೊಳಗೆ ಬಂದಿದ್ದರು. ಓಹ್, ಏನು ಅಪ್ಪ ಮಗಳ ಮಾತುಕತೆ ಜೋರಾಗಿದೆ? ಸಂಧ್ಯಾ ಆಗಲೇ ರೆಡಿಯಾಗಿ ಕೂತ್ಬಿಟ್ಟಿದೀಯಾ? ವೆರಿ ಗುಡ್ ಎಂದವರೇ ಅವಳನ್ನು ಪರೀಕ್ಷಿಸಿ, ಮಿಸ್ಟರ್ ಚಿದಂಬರ್, ಇವತ್ತು ಸಂಜೆ ಸಂಧ್ಯಾನ ಡಿಸ್ಚಾರ್ಜ್ ಮಾಡ್ತೀವಿ ಎಂದವರು ಸಂಧ್ಯಾಳ ಕಡೆ ತಿರುಗಿ, ತಿಂಡಿ ತಿಂದಾದ ಮೇಲೆ ನನ್ನ ರೂಮಿಗೆ ಬಾ ಎಂದು ಹೊರಹೋದರು. ತಮ್ಮ ಹಿಂದೆಯೇ ಹೊರಬಂದ ಚಿದಂಬರ್ ಅವರಿಗೆ, ಸಂಧ್ಯಾಳಿಗೆ ಇನ್ನೂ ಕೌನ್ಸಿಲಿಂಗ್ ಅವಶ್ಯಕತೆ ಇದೆ, ಹಾಗಾಗಿ 2 ದಿನಕ್ಕೊಂದು ಸರ್ತಿ ನನ್ನ ಕ್ಲಿನಿಕ್ಕಿಗೆ ಕರ್ಕೊಂಡು ಬನ್ನಿ, ಮತ್ತು ಅವಳ ಬಗ್ಗೆ ಕೆಲವೊಂದು ವಿಷಯ ಮಾತಾಡಬೇಕಾಗಿದೆ ನಿಮ್ಮ ಬಳಿ, ಮಧ್ಯಾಹ್ನ ಸುಮಾರು 3 ಗಂಟೆ ಹೊತ್ತಿಗೆ ಬನ್ನಿ ಎಂದು ಗಂಭೀರವಾಗಿ ಹೇಳಿ ಹೋದರು. ಕಾಲೇಜ್ ಗೇಟ್ ಹತ್ತಿರ ದಿನವೂ ನಿಂತಿರುವ ಹಾಗೆ ಮುರಳಿಯಾಗಲಿ ಶ್ಯಾಮನಾಗಲಿ ನಿಂತಿರಲಿಲ್ಲ. ಛಾಯಾ ಅತ್ತಿತ್ತ ಅವರಿಗಾಗಿ ಕಣ್ಣಾಡಿಸಿದವಳು ಅವರೆಲ್ಲೂ ಕಾಣದೆ ತನ್ನ ತರಗತಿಗೆ ಹೋದಳು. ತರಗತಿಯಲ್ಲಿ ಕುಳಿತರೂ ಛಾಯಾಳಿಗೆ ಪಾಠ ಕೇಳುವ ಮನಸ್ಸೇ ಇಲ್ಲ.
ಹೇಗಾದರೂ ತನಗೆ ತಿಳಿದಿರುವ ವಿಷಯವನ್ನು ಮುರಳಿಯ ಬಳಿ ಹೇಳಿ ಅದು ನಿಜವೇ ಸುಳ್ಳೇ ಎಂದು ವೈದೇಹಿಯರಿಂದ ಕೇಳಿ ತಿಳಿಯುವ ಕುತೂಹಲ. ಮಧ್ಯಾಹ್ನ ಊಟದ ಸಮಯದಲ್ಲಿ ಶ್ಯಾಮನನ್ನು ಕಂಡಿದ್ದು ದೇವರನ್ನೇ ಕಂಡಂತೆ ಆಯಿತು. ಆದರೆ ಶ್ಯಾಮನ ಬಳಿ ಮುರಳಿಯ ಬಳಿ ಇರುವಷ್ಟು ಸಲಿಗೆ ಇಲ್ಲವಲ್ಲ, ಏನು ಮಾಡೋದು ಎಂದು ಸ್ವಲ್ಪ ಹೊತ್ತು ಯೋಚಿಸಿದವಳು ನಿಧಾನವಾಗಿ ಶ್ಯಾಮನ ಬಳಿ ಸಾಗಿದಳು. ಹಾಯ್, ಸಣ್ಣನೆಯ ಸ್ವರದಲ್ಲಿ ಹೇಳಿದಳು. ಓಹ್ ಛಾಯಾ, ಹಾಯ್, ಊಟ ಆಯಿತಾ ವಿಚಾರಿಸಿದ ಶ್ಯಾಮ್. ಹಾಂ ಆಯಿತು. ನಿಮ್ಮ ಫ್ರೆಂಡ್ ಮುರಳಿಯವರೆಲ್ಲಿ? ಸೀದಾ ತನಗೆ ಬೇಕಾದ್ದನ್ನೇ ಕೇಳಿದಳು. ಅವನು ಲೈಬ್ರರಿಗೆ ಹೋಗಿದ್ದಾನೆ, ಏನಾದರೂ ಹೇಳಬೇಕಾಗಿತ್ತಾ ಅವನಿಗೆ? ಮುಗುಳು ನಗುತ್ತಾ ಕೇಳಿದನು ಶ್ಯಾಮ್. ಇಲ್ಲ, ಏನಿಲ್ಲ, ಹಾಗೇನಿಲ್ಲ ಎನ್ನುತ್ತಾ ತನ್ನ ತರಗತಿಯ ಕಡೆ ನಡೆದಳು ಛಾಯಾ. ಶ್ಯಾಮನ ಮುಖದ ಮೇಲಿನ ಮುಗುಳುನಗೆ ಅವನು ತನ್ನ ಹಾಗೂ ಮುರಳಿಯ ಬಗ್ಗೆ ಬೇರೆಯೇ ರೀತಿ ಯೋಚಿಸಿದ ಎಂಬುದನ್ನು ಅವಳಿಗೆ ತಿಳಿಸಿತ್ತು. ಅವಳ ಗಡಿಬಿಡಿಯನ್ನು ತನ್ನದೇ ರೀತಿಯಲ್ಲಿ ಯೋಚಿಸಿದ ಶ್ಯಾಮ್ ಮುರಳಿಯನ್ನು ನೆನೆದು ನಗುತ್ತಾ ಲೈಬ್ರರಿ ಕಡೆ ನಡೆದ. ಬಾ ಸ್ಯಾಂಡಿ, ಕೂತ್ಕೋ ಎಂದರು ವೈದೇಹಿ. ಅವಳಿಗಾಗಿಯೇ ತಮ್ಮ ಕೋಣೆಯಲ್ಲಿ ಕಾಯುತ್ತಿದ್ದರು. ಹಾಂ ಆಂಟಿ ಎಂದವಳ ಮುಖದಲ್ಲಿ ಹಿಂದಿನ ದಿನಕ್ಕಿಂತಲೂ ಹೆಚ್ಚಿನ ಶಾಂತಿ ಇರುವುದನ್ನು ಕಂಡರು ವೈದೇಹಿ. ಸಣ್ಣ ಮುಗುಳುನಗೆ ಅವರ ಮುಖದಲ್ಲಿ ಮೂಡಿತು. ತಿಂಡಿ ತಿಂದ್ಯಾ? ಏನು ತಿಂಡಿ ತಂದಿದ್ರು ಅಪ್ಪ? ರಾಗಿ ರೊಟ್ಟೆ ಬದನೆಕಾಯಿ ಪಲ್ಯ ತಂದಿದ್ರು, ನಿಧಾನವಾಗಿ ಹೇಳಿದಳು ಸಂಧ್ಯಾ. ನಿನಗೆ ರೊಟ್ಟಿ ಇಷ್ಟ ಆಗುತ್ತಾ? ಸ್ವಾಭಾವಿಕವಾದ ಮಾತುಕತೆಯಿಂದಲೂ ಅವಳನ್ನು ಅರಿಯುವ ಪ್ರಯತ್ನ ಮಾಡುತ್ತಿದ್ದರು ವೈದೇಹಿ. ನನಗೆ ಯಾವ ತಿಂಡಿ ಕೂಡ ಸೇರಲ್ಲ ಅಂತ ಇಲ್ಲ ಮೇಡಮ್ ಎಂದಳು. ಗುಡ್, ಮಕ್ಕಳು ಹಾಗಿದ್ದರೆ ಅಡುಗೆ ಮಾಡೋರಿಗೆ ಏನೂ ತೊಂದರೆ ಇರಲ್ಲ. ನನ್ನ ಮಗಳು ಹಾಗಲ್ಲ, ಏನು ತಿಂಡಿ ಮಾಡಿದ್ರೂ ಅದು ಬೇಡ ಇದು ಬೇಡ ಅಂತಾಳೆ. ಅವಳಿಗೆ ಅಡುಗೆ ತಿಂಡಿ ಮಾಡಿ ಹಾಕೋದೇ ದೊಡ್ಡ ಸಮಸ್ಯೆ ಎಂದರು ವೈದೇಹಿ ನಗುತ್ತಾ. ನಿಮ್ಮ ಮಗಳು ಪುಣ್ಯ ಮಾಡಿದಾಳೆ ಆಂಟಿ, ಏನು ಕೇಳಿದ್ರು ಮಾಡಿಕೊಡೋಕೆ ಅಮ್ಮ ಇದ್ದಾರೆ ಎಂದವಳ ಮುಖ ಬಾಡಿತ್ತು. ವೈದೇಹಿಯವರಿಗೆ ತಮಗೆ ಬೇಕಾದ ವಿಷಯ ಮಾತನಾಡಲು ಎಳೆ ಸಿಕ್ಕಿತ್ತು. ಯಾಕೆ ನಿಮ್ಮಮ್ಮ ಮಾಡಿಕೊಡಲ್ವಾ? ನಿಧಾನವಾಗಿ ಕೇಳಿದರು. ಸಂಧ್ಯಾಳ ಕಣ್ಣು ತುಂಬಿ ಬಂದಿತ್ತು. ನನಗೆ ಅಮ್ಮ ಇಲ್ಲ ಮೇಡಮ್, ನನಗಿರೋದು ಚಿಕ್ಕಮ್ಮ. ಮಾತು ಸ್ವಲ್ಪ ಬಿರುಸಾಗಿ ಬಂದಿತ್ತು. ಅವಳ ಮನದಲ್ಲಿ ಹುದುಗಿದ್ದ ಭಾವನೆಗಳನ್ನು ಹೊರತರುವುದೇ ವೈದೇಹಿಯವರ ಗುರಿಯಾಗಿತ್ತು. ಚಿಕ್ಕಮ್ಮ ಆದರೇನು, ಅಮ್ಮನ ಥರನೇ ತಾನೇ? ನಿನಗೇನು ಬೇಕೋ ಅದನ್ನು ಕೇಳಬೇಕಾಗಿತ್ತು. ನೀನು ಯಾವತ್ತಾದರೂ ಕೇಳಿದ್ಯಾ?
ಕೇಳ್ತಿದ್ದೆ ಚಿಕ್ಕೋಳಿದ್ದಾಗ. ಯಾವಾಗ ಮಾಡಿಕೊಡಲ್ಲ ಅಂದ್ರೋ ಅವಾಗ ಬಿಟ್ಬಿಟ್ಟೆ, ನಿಧಾನವಾಗಿ ಹೇಳಿದಳು ಸಂಧ್ಯಾ. ಹಠ ಮಾಡಬೇಕಿತ್ತು, ಮಾಡಿದ್ದಕ್ಕೆ ಉಪವಾಸ ಉಡುಗೊರೆಯಾಗಿ ಸಿಗ್ತಾ ಇತ್ತು. ಸಂಧ್ಯಾಳಿಗೆ ತಿಳಿಯದಂತೆ ಮನದ ಮೂಲೆಯಲ್ಲಿದ್ದ ಮಾತುಗಳು, ಯಾರಿಗೂ ಹೇಳದೆ ಬಚ್ಚಿಟ್ಟುಕೊಂಡಿದ್ದ ವಿಷಯಗಳು ಹೊರಬರುತ್ತಿತ್ತು. ಉಪವಾಸ ಹಾಕ್ತಾ ಇದ್ರಾ? ನೀನು ಉಪವಾಸ ಇರ್ತಾ ಇದ್ದೀಯಾ? ನಿನ್ನಪ್ಪನಿಗೆ ಹೇಳೋದಲ್ವಾ ಇದನ್ನೆಲ್ಲ? ಒಂದು ಸಾರಿ ಅಪ್ಪಂಗೆ ಹೇಳ್ತೀನಿ ಅಂತ ಹೇಳಿದ್ದಕ್ಕೆ ಎಂದವಳೇ ಜೋರಾಗಿ ಅಳತೊಡಗಿದಳು. ಅಳಬಾರ್ದು ಸಂಧ್ಯಾ, ತಗೋ ನೀರು ಕುಡಿ ಎನ್ನುತ್ತಾ ಅವರು ಕುಳಿತಲ್ಲಿಂದ ಎದ್ದು ಬಂದು ನೀರಿನ ಲೋಟ ಅವಳ ಕೈಗೆ ಕೊಟ್ಟು ಅವಳ ಬೆನ್ನು ನೇವರಿಸುತ್ತಾ ಸಮಾಧಾನ ಮಾಡಿದರು. ಒಂದೆರಡು ನಿಮಿಷ ಅತ್ತವಳು, ನಾನು ರೂಮಿಗೆ ಹೋಗ್ತೀನಿ ಎಂದು ಎದ್ದಳು. ನೀನು ಹೇಳ್ತಾ ಇದ್ದ ಮಾತನ್ನ ಮುಗಿಸೋಗು ಸಂಧ್ಯಾ, ಮಾತನ್ನು ಅರ್ಧದಲ್ಲೇ ನಿಲ್ಲಿಸಬಾರ್ದು. ಅರ್ಧ ಆಡಿದ ಮಾತು ಮನಸ್ಸಲ್ಲಿ ನೋವನ್ನು ಉಳಿಸ್ಬಿಡುತ್ತೆ. ಕಮಾನ್, ಏನು ಹೇಳಬೇಕು ಅಂದ್ಕೊಂಡಿದ್ಯೋ ಹೇಳಿಬಿಡು ಎಂದರು. ಒಂದೆರಡು ಕ್ಷಣ ಸುಮ್ಮನೆ ಕುಳಿತ ಸಂಧ್ಯಾ, ನಾನು ಅಪ್ಪಂಗೆ ಹೇಳ್ತೀನಿ ಅಂದಿದ್ದಕ್ಕೆ ನನ್ನ ಬಟ್ಟೆ ಪೂರ್ತಿ ಬಿಚ್ಚಿಸಿ ನಮ್ಮ ಮನೇಲಿದ್ದ ಸ್ಟೋರ್ ರೂಮಲ್ಲಿ ಕೂರಿಸ್ಬಿಟ್ಟಿದ್ರು. 11 ವರ್ಷದ ಹುಡುಗಿ ನಾನು. ಬಟ್ಟೆ ಇಲ್ಲದೆ ಹೊರಗೆ ಬರೋ ಹಾಗೂ ಇಲ್ಲ, ಅಪ್ಪನ ಕರೆಯೋ ಹಾಗೂ ಇಲ್ಲ. ನಾಚಿಕೆಯಿಂದ ಸತ್ತು ಹೋಗೋ ಹಾಗಾಗಿತ್ತು. ಅವತ್ತೇ ಹೇಳಿದರು ಚಿಕ್ಕಮ್ಮ, ಅವ್ರ ಮೇಲೆ ಏನೇ ದೂರು ಹೇಳಿದ್ರು ಅದೇ ಸ್ಥಿತಿಲಿ ಮನೆಯಿಂದ ಹೊರಗೆ ಹಾಕ್ತೀನಿ ಅಂತ ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ನನಗೆ ಈಗಲೂ ಭಯ ಆಗುತ್ತೆ ಎನ್ನುತ್ತಾ ಪಕ್ಕದಲ್ಲೇ ನಿಂತಿದ್ದ ವೈದೇಹಿಯವರ ಹೊಟ್ಟೆಯ ಸುತ್ತ ಕೈ ಹಾಕಿ ಅಪ್ಪಿ ಅತ್ತಳು. ಸಂಧ್ಯಾಳ ಮಾತನ್ನು ಕೇಳಿದ ವೈದೇಹಿಯವರ ಕಣ್ಣಲ್ಲೂ ನೀರಿತ್ತು. ಅವಳ ತಲೆಯ ಮೇಲೆ ಕೈಯಿಟ್ಟು ಸಮಾಧಾನ ಮಾಡತೊಡಗಿದರು. ಪುಟ್ಟ ಹುಡುಗಿಯ ಮನದಲ್ಲಿ ಬಿತ್ತಿದ್ದ ಭಯದ ಬೀಜ ಇಂದೂ ಕೂಡ ಫಲ ಕೊಡುತ್ತಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರೆಯಬೇಡಿ. ಧನ್ಯವಾದಗಳು.